ಅವ್ನ್ ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ಅಣ್ಣ ಅಣ್ಣ ಇಲ್ಲಿ ಅಂತಿಲ್ಲ ಒಂದೇಳ ಒಂದೇಳ ಹೇಳಿದ್ ಕೇಳಿ ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟ ಕೋರ್ಟ್ ಫೈಲು ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ನಾನಲ್ಲಿ ಅದನ್ನ ಸೈನ್ ಮಾಡಿಸಿದ ಕಾರ್ತಿಕ್ ನಾನು

ஒன்லட்செண்ட்ணா ஒன் பென் இன்னொரு கொடுப்பா மினிமம் ஒன் இப்போ கொடுத்து மத்த அவன் காப்பிங்க உதவ கேள்ணா கே ஒேனே வீடியோ இது மாதா நீனேனா நமக்கு கேள்விபேடி அவ்வளோ கவனமெண்ட் தீர்மானம் அவனு அவர் அப்படேட் அவன சரி சரி அண்ணா நானும் அப்படினா சரி அண்ணா ನನ್ನ ರಿಕ್ವೆಸ್ಟ್ ನಿನ್ಗೆ ಒಂದ್ ಹೆಣ್ ಕೇಳು ಸರ್ಕಾರ ಅಣ್ಣ ವಿಗ್ರಹ ಭಯ ಏನೂ ಟಚ್ ಮಾಡಕ್ ಹೋಗಬೇಡ ಆ ವಿಚಾರ ಅಲೋ ಸರ್ ಕೊಡ್ತೀನಿ ನೋಡಿ ಶಿವಡಿ ಕೊಟ್ಟು ಕೊಡಿ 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 ಕೊಡ್ಕೊಡಿ ಗೌಡ್ರೇ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ ಎಲ್ಲಿ ನಿಮ್ದು ಅಣ್ಣ ಮನೆ ಏನಂದ್ರು ಈ ಮನೆ ಇದ್ಯಾ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಾಪ್ಪ ಈಗ ನಾನು ವಾಸ ಕ್ರಿಶ್ಟ್ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನಿಲ್ಲೆ ಅಂತ ಹೇಳಿ ಈ ಹೊಸಕೋಟೆ ತಗೊ ಬರ್ತದ ಅಣ್ಣ ಆಹ್ ಹೌದಾ ಇಲ್ಲಿ ನಿನ್ ಸದಾಶಿವ ನಗರ ಬರಕ್ಕೆ ಎಷ್ಟ್ ಗೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೇ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲ್ ಎರಡು ಗಂಟೆ ಆಗುತ್ತೆ ಒಂದೂವರೆ ಗಂಟೆ ಅಂತೂ ಆಗೇ ಆಯ್ತಾರೆ ಅಣ್ಣ ಎರಡು ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟು ದೂರ ಹೋಗಿ ಹುಡ್ಕೋತಾರ ಬೆಂಗ್ಳೂರ್ ಮಾಡ್ತೀನಿ ಅಣ್ಣ ಸ್ವಲ್ಪ ಸಿಟಿ ಊಟ ಬೇಡ ಉಟ್ಕರ್ಸ್ಬಾರ್ಡಂತ ಇಲ್ಲಿ ಅಪಾರ್ಟ್ಮೆಂಟ್ ಹೋಗುತ್ತೆ ಇಲ್ಲಿ ಡಿ ಕೆ ಸಾಹೇಬ್ ಕೊಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಿಕೆಲ್ಲ ಬಿಡು ನಾವಿರ್ತೀವಿ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದನ್ನು ಆಯ್ತಾ ಇದೆ ನಿನಗೆ ನಿನ್ಗೇನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ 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 ಹೇಳಿ ಅಣ್ಣ ನಮಸ್ಕಾರ ದೇವರಾಜ್ ಅಣ್ಣ ನಮಸ್ಕಾರಣಿಗೆ ಆ ಕಂಪ್ಲೇಂಟ್ ಅಷ್ಟ ಬಂದಿದ್ರು ಅಣ್ಣ ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ ಅವರು ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ನಮ್ಮ ಗಿರೋ ಸದ್ಯಾರ ಒಂದು ಧೈರ್ಯ ಹೇಳ್ಸೀವಲ್ಲ